ಸರ್, ಹುಣಸೂರಿನ ಸನ್ಮಾನ್ಯ ಶಾಸಕರಾದಂಥ ಹರೀಶ್ ಗೌಡ್ರೆ, ಇದೀಗ ತಾನೇ ನಿಮ್ಮ ಸಹಕಾರ ಸಂಘಗಳ ಚುನಾವಣೆ ನಡೀತು. ಎಷ್ಟು ಸ್ಥಾನಗಳಿಗೆ ಚುನಾವಣೆ ನಡೀತು?
ಹನ್ನೆರಡು
ಹನ್ನೆರಡು ಸ್ಥಾನಗಳಲ್ಲಿ ಎಷ್ಟು ಸ್ಥಾನ ಗೆದ್ದಿದ್ದೀರಿ?
ಹನ್ನೆರಡು ಗೆದ್ದಿದ್ದೀವಿ.
ಹನ್ನೆರಡು ಗೆದ್ದಿದ್ದೀರಿ. ಈ ತರ ಗೆಲ್ತೀವಿ ಅಂತ ನಿಮ್ಗೆ ಅನಿಸಿಕೆ ಇತ್ತ ಶಾಸಕರೇ?
ನನಗೆ ಸಂಪೂರ್ಣ ಭರವಸೆ ಇತ್ತು. ನಮ್ಮ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎಲ್ಲ ಸದಸ್ಯರು ನಮ್ಮ ಮೇಲೆ ಸಂಪೂರ್ಣವಾದಂತ ವಿಶ್ವಾಸ ಇಟ್ಟಿದ್ದಾರೆ. ನಾವು ಗೆಲ್ತೀವಿ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸವನ್ನು ನಾವು ಇಟ್ಟಿದ್ದೀವಿ.
ಸರ್, ನಿಮ್ಮ ಮುಂದಿನ ನಿಲುವೇನು ಸರ್? ಮುಂದಿನ ಚುನಾವಣೆಗಳು ಈಗ ಜಿಲ್ಲಾ ಪಂಚಾಯತಿ,
ಮುಂದಿನ ನಿಲುವೇನು, ನಮ್ಮ ನಿಲುವು, ನಮ್ಮ ಪಕ್ಷದ ನಿಲುವೇನಿದೆ, ನಮ್ಮ ಕಾರ್ಯಕರ್ತರ ನಿಲುವೇನಿದೆ, ಅದ್ರ ಪರವಾಗಿ ನಾವು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ election ಮಾಡ್ತೀವಿ.
ಅದರಲ್ಲೂ ನೀವು ಬಹುಮತ ಗಳಿಸಿ ಆಯ್ಕೆ ಆಗ್ತೀರಿ ಸರ್.
ನೂರಕ್ಕೆ ನೂರು ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಸಿದ್ಧವಾಗಿದ್ದಾರೆ. ಚುನಾವಣೆಯನ್ನು ಎದುರಿಸಕ್ಕೆ ಸಿದ್ಧವಾಗಿದ್ದೀವಿ ನಾವೆಲ್ಲರೂ ಸಹ ನೂರಕ್ಕೆ ನೂರು. ಅದರಲ್ಲೂ ಸಹ ಜಯಬೇರಿ ಬರ್ಸ.
ಸರ್, ಮೊನ್ನೆ ಏನೋ ಅಂತ ತಾವು ಒಂದು ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ರಿ. ಆ ಒಂದು ಧರಣಿ ಸತ್ಯಾಗ್ರಹ ಆದ್ಮೇಲೆ ನಮ್ಮ ಮಾಜಿ ಶಾಸಕರು ಶ್ರೀಯುತ ಮಂಜಣ್ಣ ಅವರು ಇಲ್ಲ, ಈ ತರ ನಡೆದಿರೋದು ಸುಳ್ಳು ಅಂತೇಳಿ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ನಾನು ನಮ್ಮ ರೈತರಿಗೆ ಸಾಲ ಕೊಟ್ಟಿರ್ಲಿಲ್ಲ, ಅವ್ರಿಗೆ ಸಾಲ ಕೊಡ್ಸ್ಬೇಕು ಪ್ರತಿಭಟನೆ ಮಾಡಿದೀವಿ. ಆದ್ರಿಂದ ಯಾರ್ಯಾರು ತಡೀತಿದ್ರು ಅಂತಕ್ಕಂಥ ವಿಚಾರವನ್ನು ಸಹ ನಾನು ಹೇಳಿದ್ದೀನಿ. ಅದಕ್ಕೆ ಉತ್ತರವನ್ನು ಸಹ ಕೊಟ್ಟಿದ್ದಾರೆ. ಬಹುಶಃ ಉತ್ತರ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನ ನಾನು ನೋಡಿದೆ. ಬೆಳಿಗ್ಗೆ ಕೇಸ್ ಹಾಕಿದ್ರೆ ಸ್ಟೇ ತಗೊಂಡವ್ರೆ, ನಾವ್ ಯಾವ ಸ್ಟೇಗೂ ಹೋಗಿಲ್ಲ, ನಮ್ಗೆ ಅದ್ರ ಅವಶ್ಯಕತೆನೂ ಇಲ್ಲ. ಸಿ ಬಿ I enquiry ಮಾಡಿ ಅನ್ನೋ ವಿಚಾರ ನಾನು ಹೇಳಿದೆ.
ಸರ್, ಅಂದ್ರೆ Hunsur ಜನತೆ ಮೇಲೆ
C B I enquiry ವಿಚಾರ ಮಾಡಿ, ಸಿ ಬಿ I enquiry ಮಾಡಿ ಅನ್ನೋ ವಿಚಾರನೂ ನಾನು ಹೇಳಿದ್ದೀನಿ. ನಾವ್ ಯಾವುದೇ ತನಿಖೆಗೂ ಸ್ಟೇ ತಗೊಂಡಿಲ್ಲ. ನಿವೃತ್ತ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಯಾರ್ಯಾರು ಅವ್ಯವಹಾರದಲ್ಲಿ ತೊಡಗಿದ್ರೋ ಅವ್ರ ಪರವಾಗಿ ನನಗೂ ಆತ್ಮಸಾಕ್ಷಿ ಇದೆ, ಅವ್ರಿಗೂ ಆತ್ಮಸಾಕ್ಷಿ ಇದೆ. ನಾವು ನಮ್ಮ ಆತ್ಮವಿಮರ್ಶೆಗಳನ್ನು ನಾವು ಮಾಡ್ಕೊಳ್ಬೇಕು. ಪ್ರೆಸ್ ಅಲ್ಲಿ ನಾನೊಂದು ಹೇಳೋದು ಅವ್ರೊಂದು ಹೇಳೋದು ಬೇಕಾಗಿಲ್ಲ. ನಮ್ ನಮ್ಮ ಆತ್ಮ ಇದೆ, ದೇವರಿದ್ದಾನೆ, ಎಲ್ಲ ತೀರ್ಮಾನ.
ಸರ್, ಒಂದು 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 ಇರಿ ಸರ್.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.